ಮಗ ನಾನು ಮಿನಿಮಮ್ ಒಂದು ನಾಲ್ಕರಿಂದ ಐದು ತಾಸು ಓಣ್ಯಾಗ ಅಡ್ಡಾಡಿ ನೀವು ಒಟ್ಟ ನಂಬರ್ ಸಿಕ್ಕಿದಿಲ್ಲ. ಬಾಜು ಒಂದು ಹಲ್ಲಿಲ್ಲಾರ್ದು ಮುದುಕಿ ಕುಂತಿದ್ಲು. ಹಿಂಗ ಹೋದ್ನಿ, ಆಕಿ ನಾನು ನೋಡೋಣ ಹಂಗ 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 ನನ್ಯಾಕೆ ನೋಡಕತ್ತಿ ಅಂದೆ ಆಕಿಗೆ. ನೀ ಇಲ್ಯಾಕೆ ಬಂದಿ ಅಂದ್ಲು. ನಂಬರ್ ಬೇಕಾಗೈತಿ ಅಂದೆ, ಚಪ್ಪಲ್ ತಗೊಂಡು ಬಡದ್ಲು. ಬ್ಯಾರೆ ಓಣಿಗೆ ಹೋದ್ನಿ, ಅಲ್ಲಿ ಸಿಕ್ತು ನಂಬರ್. ಎಲ್ಲದನ ಕಾಣವಲ್ಲ ನೀವ ಗೌಡಿಯ.
ಆತು.
ಬರ್ರಿ ಗೌಡ್ರೆ ಅಂದೆ.
ಅಲ್ಲ ಇವಳು ಮುಂದಿದ್ದಾಗ ಕಿಮ್ಮತ್ತು ಕೊಡ್ದಿಲ್ಲ, ಏನು ಹಿಂದಿದ್ದಾಗ ಯಾವಾಗ ಕಿಮ್ಮತ್ತು ಕೊಡ್ತೀವಿ? ಏನಾತ್ ಹೇಳಿದ ಕೆಲಸ
ತಂದಿನ್ರಿ ನಂಬರ್,
ಹೇಳ.
ಹೊಡ್ಕೋರಿ, ಬರ್ಕೋರಿ ಬರ್ಕೋರಿ.
ಏಯ್
Nine seven four three double ಸಲ ಸಿಕ್ಸ್ ಒನ್ ಮತ್ತೆ ಡಬಲ್ ಸಲ ಸಿಕ್ಸ್.
ಏಯ್ ಕನ್ನಡದಾಗ ಹೇಳಲ್ಲೇ.
ಹೆಬ್ಬಟ್ಟಿವ. ಒಂಬತ್ತು ಏಳು ನಾಲ್ಕು ಮೂರು ಎರಡು ಸಲ ಹ ಆರು ಒಂದು ಮತ್ತೆರಡು ಸಲ ಹ ಆರು ಲಾಸ್ಟ್ ಎಂಟು.
ಹ್ಞೂ, ಇದೇನಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನು ಸಿಗಸು ಹಾರ ಹೋದವನು ಅನ್ಸುತ್ತ.
ಗೌಡ್ರಿಗೆ ಬರೋ ನಂಬರ್ ಅಂತ ಬರ್ತಾವು.
ನಮಸ್ಕಾರ,
ಬಂದ್ ಮುಟ್ಟೈತಿ.
ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೇಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು. ಬರ್ತೀರಾ ತಾನೇ? ತಪ್ಪಿಸ್ಬಾರ್ದು. ಯಾಕೆಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ, ಕೊಟ್ಟ ಮೇಲೆ ಬರದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ಮ ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ಬಂದ್ಬಿಡಿ. ಬೇಟೆಗಾರ ಬೇಟೆನ ಹುಡುಕೊಂಡು ಹೋಗೋದು ಜಗದ ನಿಯಮ, ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಆ ತಿಥಿಯಾಗಿ ಅಲ್ಲ, ನೀನು ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ಬ. ಏ ನೀ ಬಾಲೆ
ಅಂದ್ರ ಇದ್ರದ ಹಾಲ್ ತಂದಿದ್ನೇ ರೀ, ಕುದಿಸ್ಬೇಕ್ರಿ ಎಮ್ಮಿದು.
ಎದ್ರು ಎದ್ರ ಮೇಲೆ ಕುದ್ಸಾತಿ
ಅದು ಗ್ಯಾಸಿನ ಮ್ಯಾಗ ರೀ.
ನೋಡು. ಇವಾಗ ನಮ್ಮ ಮನೆ ಕರ್ಮರಾಜ ಅಂತ ಬರ್ತಾರೆ, ನಮ್ಮ ಮನೆ ಅತಿಥಿಯವರು. ಬಂದ ತಕ್ಷಣ ಕೊಡೋದಕ್ಕೊಂದು ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಾ ವ್ಯವಸ್ಥೆ ಮಾಡು. ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ. ಭಾಳ ಡೊಗ್ಗಾಕ್ ಹೋಗ್ಬೇಡ, ಹಿಂದೆ ಮನೆ ಸರಿ ಇಲ್ಲ.
ಇರು ದೇವರನೇ ಕಣ್ಣಾಳರಿ ತುಂಬಿರುವೆ.
ನಾ ಏನು ಮಾಡಿಲ್ಲ.
ನಾ ಏನು ಮಾಡಿಲ್ಲ.
ಉದಗಂಜಿ ಪತ ಪತ ಏತ ಬಿತ್ತು ಬಾ ಇದು.
ಯಾರ್ ನೀ?
ಪುತ ಪುತ ಲೇ ಪುತ ಪುತ.
ಇಲ್ಲಿ ಚರ್ಗಿ ತಗೊಂಡು ಹೋಗ.
ಹಾ ಪುತ್ಪ ಲೇ ಪುತ್ಪ.
ಏನ ಅನ್ನಕತ್ತಾನವ ಅಂದ್ರ
ಏ ಗೊತ್ತಿಲ್ಲ ಇವ ಯಾವಲೇ ಪುತ್ಪ.
ಇಲ್ಲ. ಅಯ್ಯೋ ನಿನ್ನ ಬಾಯ ಬಚ್ಚಲ.
ಆ
ಪುತ್ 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 ಪು ಯೋ ಅಣ್ಣ, ಅದು ಪುತ್ ಪುತ್ತ ಅಲ್ಲ, ಪುಷ್ಪ.
पुष्पा, पुष्पराज, मैं झुकेगा नहीं।
ಕೆಬಣ ಇಡಿ, ಕೆಬಣ ಇಡಿ.
ಯಾಕ
ಮತ್ತೆ
ಪುತ ಪುತನ ಸ್ಟೈಲ್ ಅದ.
ನೀ ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ.
ಹ
ಇದ್ರೆ ಅವ್ ನಮ್ಮ ನೆಮ್ಮದಿಯಾಗಿರ್ಬೇಕು.
ನೀನು ಕಾಂತಿ ಆದದೈ ನಾನು ಆದ ನಮ್ಮ ಅಪ್ಪನ ಮಗ ಇವ ಯಾವಲೇ ಯಾದ ಮಗ ಅಂತ ಊದ ಮಗ.
ನೀ ಊರಿಗೆ ಹುಟ್ಟಿ ನಿಮ್ಮ ಅವನ್ ತಾಯಿ ಕಾಡ್ರಿ ಹಂಗಾಗೈತಿ ಯಪ್ಪ.
ಹ ಏ ಇವ ಯಾವಲೇ ನನ್ನ ನಿನ್ನ ಬಾಯಾಗಿದ್ರ ದೊತ್ತಾಕಿತ್ತು ಬದು ನಾಲಿಗೆ.
ಏನ ನಿನ್ ಕಡೆನೇ ಇರ್ಲಿ.
ಹ
ಯಾರ್ ನೀ ಇಲ್ಯಾಕೆ ಬಂದಿ?
ಇದ ನಮ್ಮ ಅವನ ಮನಿ ಐದರ್ತಿಕೊಮ್ಮೆ ದುಮ್ಮಿ ದುಮ್ಮಿತ್ತು ದ್ವಾದ ಮಾದಿತ್ತನಲ್ಲ ಮನಿ ಇದನ್ನು.
ಇದ
ಮತ್ತು ಊದಾಗ ಒಬ್ಬನ ಗುಮ್ಮ ಒಂದು ಬಳಕ ಮತ್ತೆ ದೊಡ್ಡ ಆಗುವಲ್ಲ ಮನಿಗೋಲ ಓಲಿ ಬಿದು. ನನ್ನ ಲೂಮ್ ಮೇಲೆ ಐತ್ ಲೂಮ್ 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 ಲೂಮ.
ಹಾ ಇವನವನು ಒಂದು ಚಾಪ್ಯಾಗ ಒಂದು ತಿಂಗಳು ಮಕ್ಕಳದ್ ಮಕ್ಕಳು ನಾವು. ಇವನಿಗೆ ಲೂಮು ಬೇಕಂತ ಲೂಮು ಲೂಮು ಅಂದ್ರ ಗೌಡ್ರು ಹೇಳಿದ್ದು ಅವ ಇವ ಬರ್ತಾನ, ಅವನಿಗೆ ಇದು ಕೊಡು, ಕುಂಡ್ರಕ್ ವ್ಯವಸ್ಥಾ ಚಾ ನೀನಾನ ಯಪ್ಪ. ಸಣ್ಣದ ತರ್ಲ್ಯಾ ದೊಡ್ಡದ ತರ್ಲೆ?
ನಾಲ್ಕರದ ಡಿ ಎಸ್ ಪಿ ತಗೊಂಬ,
ಶಬಾಷ್. ಏನ್ ತರ್ಲಿಪ್ಪ?
ನಾಲ್ಕರದ ಡಿ ಎಸ್ ಪಿ ತಗೊಂಬ,
ಬಾಯಾಗ ಮಣ್ಕಾಲ ತುರುಕಿದ್ನಿ ಅಂದ್ರೆ ನೆತ್ಯಾಗ ಜಿಗಿತೈತೆ ಅದು. ಮೂರ್ ದಿನ ಆತು ನಳ ಬಂದಿಲ್ಲ, ಕುಡಿಯಾಕ ನೀರಿಲ್ಲ ಅಂತೇಳಿ ನಾವು ಮಂದಿ ಮನಿ ಬಿಕ್ಕಿ ಬಡಕತ್ತೀವಿ. ನಾಲ್ಕು ಡಿ ಎಸ್ ಪಿ ತಗೋ. ನಿನಗೆ ಡಿ ಎಸ್ ಪಿ ಕೊಟ್ಟು ನಾ ಏನ್ ಪಿ ಎಸ್ ಐ ಆಗ್ಲೆ ನೀ ಇಲ್ಲಿ? ಕೆಪರ್ರಿ, ಸಣ್ಣದ ನೀರಿನ ಬಾಟ್ಲಿ ತರ್ಲ್ಯಾ ದೊಡ್ಡದು ತರ್ಲ್ಯಾ?
ಒಂದರಾಗ ಅರ್ಧ ತಗೊಂಬ ಹೋಗು.
ಏ ಇವನು ಅವನು ಅದು ಎಷ್ಟು ಬಿಟ್ಟಿ ಬ್ಯಾಸ್ರ ಅಂತ ಹೇಳ್ತಾನ ನೋಡವ. ಒಂದ್ರದಾಗ ಅರ್ಧ.
ನೀರು ಕೋದಲೇ ಬೋಸದಿಕ್ಕೆ ನೀರು ಕೋದಕ್ ಹೋಗಿ ತಲೆ ಕೆದುತ್ತೀಯ?
ತಪ್ಪಾತ್ ತಪ್ಪಾತು ಪುತ್ತು ಪುತ್ಯ.
ಇವ್ ಯಾವಲೇ?
ಕ್ಷಮಿಸು ಕ್ಷಮಿಸು.
ನಮಸ್ಕಾರ.
ಆಶೀರ್ವಾದ ಹೊಯ್ಕೊಂತ ಹೋಗು.
ಓಯ್, ನಾನು ಕರ್ಮರಾಜ್ ಅಂತ.
ನಾ ಗೌರೀಶ ಅಂತ. ಅವ ಏನ ಆಧಾರ್ ಕಾರ್ಡ್ ಮಾಡವನ್ ತಿಳ್ಕೊಂಡೆ ನೀ? ಅಣ್ಣ ಏ
ಏಯ್, ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ಮತ್ ನನಗೂ ಫೋನ್ ಹಚ್ಚೆ ಬಾ ಅಂತ ಹೇಳ್ಯಾನ. ಅವನಿಗೆ ನೀ ಹೆಲಿಕಾಪ್ಟರ್ ಕೊಟ್ಟು ಕಳ್ಸ್ಯ ನಾನು.
ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರ.
ಮತ್ತ ಅವನು ಅತಿಥಿಯಾಗಿ ಬಂದಾನ. ಅವನೇನು ತಿಥಿ ತಿಳ್ಕೊಂಡಾನೇ ನೀವ? ಕ್ಯಾ ಬಾ ಕ್ಯಾ ಬಾತ ಕರ್ತಾ ಬಾ ತೂ ಬಿ.
ಏಯ್, ನಾನ ಕರ್ಮರಾಜ.
ಯಾರು ನೀ?
ಹಾ ಹಾ.
ನೀ ಕರ್ಮರಾಜ. ಇವ ಲಪಂಗರಾಜ ಅಂತ ಮ ಪರಿಟ್ ರಾಜ ನೀವ. ಆ ಎಟ್ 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 ಮಂದಿ ಅದಿರ್ಲಿ ನೀವು?
ಏ ಒರಿಜಿನಲ್.
ಮಚ್ಚ ಬಾಯ್ ಆವಾಜ್ ಮಾಡಿದಿ ಮೈಕ ತುರುಕ್ತೀನಿ ಬಾಯಾಗ. A A B C D ನನಗ್ ಗೊತ್ತು, ಅ ಆ ಇ ಉ ಅದು ಗೊತ್ತು, ರ ಟ ಕ ಇ ಕ ಜ್ಞಾನ ನಿನಗೆ ಗೊತ್ತು ಇಲ್ಲ.
ಏ ನಾನ
ನೋಡಲ್ಲಿ ದೇವ್ರ ಕುಂತ ಕುಂತ ನಿಂದೇನೋ ತಿಂಡಿ.
ಏ ನಾನ ಕರ್ಮ.
ತಮ್ಮ ತಪ್ಪಿ ಮನಿಗೆ ಬಂದಿ ಕ್ಷಮಿಸಿನಿ, ಹೋಗು ತಂಗಳು ಸುರ್ಕೊಂಬ.
ಅಲ್ಲ, ನಿನಗೇನು ಹೇಳಿದ್ದೇನೆ? ಕರಮರಾಜ ಬರ್ತಾರ, ಒಂದು ಚೇರ್ ಹಾಕಿ ಕೂಡ್ಸ್ ಅಂತ ಹೇಳಿರ್ಲಿಲ್ಲ?
ಕುಂಡ್ರಿಸಿನ್ರಿ ಇಲ್ಲಿ.
ಎಲ್ಲಿ? ಏ ಇದ್ಯಾವ್ದ್ಲೇ ಕಾಕಂಡಿಕೆ ಮಂಗ್ಯ?
ಅವ ಗೊತ್ತಿಲ್ರಿ ಕರ್ಯಾಗೋ.
ಇಲ್ಲ. ಏ ಅಲ್ಲ, ಕರಿಯೋದು ಚೇರ್ ಮೇಲೆ ಕೂಡ್ಸೋದು ಮತ್ತೆ ಹೊಡ್ಯಾಕ ಹೋಗೋದು, ಯಾರೇನಂತ ಕೇಳ್ಬೇಕಲ್ಲ.
ಎರಡ್ ತಾಸ ಆತ್ರಿ ನಾ ಮಾತಿದ್ರೆ ನಾ ಪುತ್ ಪುತ್ಯಾ ಪುತ್ ಪುತ್ಯಾ ಮಂಗ್ಯಾನ ಮಗ ಒಯ್ದು
ಏಯ್ ಯಾರಪ್ಪ ನೀನು?
ಇವೇನೋ ಮದ ಒದ್ದ ಮನಿ ಬಂದಂಗ ಬಜಾಕ ಬತ್ತಾನ.
ಅಲ್ಲ, ನೀನ್ ಯಾರು?
ನಮ್ಮಮ್ಮ ಹರಿಬ
ಏಯ್
ಬಾ ಬಾ ಹರಿತೀನಿ ಬಾ.
ಹೋಗ್ಲೆ. ಏ ನೀ ಅದ್ರ ಮಾಡು ಹೋಗ್ಲೆ,
ಹೊಲಿಗೆ ಹಾಕ್ತೀನಿ ಬಾ.
ಹೋಗ್ಲೆ ನೀ ಅದ್ರ ಮಾತು ಹೋಗ್ಲೆ.
ಏಯ್ ಯಾರಪ್ಪ ನೀನು?
ಅದ ಮಾಮ ಅತ್ತಿ ಮಗ.
ಓ ಹರಿಬಾಬು, ಏನು ಸಣ್ಣವಿದ್ದಾಗ ನೋಡಿದ್ದೆ.
ಹ್ಞೂ ಮಾಮ, ಈಗ ದೊಡ್ಡವಾಗಿನ ಮಾಮ ಎಲ್ಲ ಬಂದವಲ್ಲ.
ಏಯ್
ಅಲ್ಲ ಗದ ಮೀಸಿ ಪುತ ಪುತ
ಆಯ್ತು, ಆರಾಮದಳಿಲ್ಲ?
ಹಾಕಿದೇನು ಕೇಳ್ತೀವಿ ಮಾಮ ತುದ್ದಿ ಅಗದಿ ಕತ್ತಿ ಮ್ಯಾಗ ಕುತ್ಕೊಂಡ್ ತಿತ್ತಾಳ.
ಹಾ.
ತ್ಯಾಂತ ಒಂದ್ ಹಿಂಗಾತು ಭೀಮ ಒಂದ್ ಹಿಂಗಾತು ಅಂತಂತಾಳ. ಬರೇ ಮಂದಿ ಚಿಂತೆನೆ ಮಾಡ್ತಾಳ ಮಾಮ. ಮನ್ಯಾಗ ಮಗ ದೊಡ್ಡವಾಗ್ಯಾನ ಮದ್ವಿ ಮಾಡ್ಬೇಕು ಅನ್ನೋ ಚಿಂತೆನೇ ಇಲ್ಲ ಆಕಿಗೆ.
ಏ ನಾ ಅದನ್ನಲ್ಲ ನಿನ್ನ ಮದುವೆ ಮಾಡಕ್ಕೆ
ಅದಕ್ಕೆ ನೀ ಎದಿ ಅಂತಂದು ಒಪ್ಪಾರಿ ಬಚ್ಚಾದ ಕೊತ್ತ ನಿನ್ ಕದೆ ಕಳಿಸ್ಯಾಳ.
ಒಟ್ಟ ಒಪ್ಪಾರೆ ಬಸ್ ಚಾರ್ಜ್ ಬಿಗ್ರ ಗಂಟು ಬಿದ್ದಾರೆ ನಮಗೆ.
ಹ್ಞೂ
ಹ್ಮ್. ಹೇ ಗೌರೀಶ, ನನ್ನ ಅಳಿಯ ಹರಿಬಾಬು ಅಂತ. ಏ
ಓ, ಅಡ್ರೆಸ್ ಚೇಂಜ್ ಆತ್ರಿ.
ಹಾ, ಹರಿಬಾಬು ಅಂತ. ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು.
ಏ, ಅವನಿಗಾದ್ರ ಪಾವು ಕಿಲೋ ಹೆಚ್ಚ ಕೊಡ್ತೀನಿ ರೀ.
ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ, ಬೇಸತ್ತಿರ್ಬೇಕು. ಒಳಗಡೆ ಹೋಗು, ಸ್ನಾನ ಮಾಡಿ ಊಟ ಮಾಡೋ ಹೋಗು.
ಮಾಮ, ಈ ಸ್ನಾನ ಅಂದ್ರೆ ಏನು?
ಯಾ ದವಾಖಾನೆಗ ಹುಟ್ಟೇನ್ರಿ ಅವ?
ತರಕಾರಿದವಾಕ ನೀಲಿ
ಸ್ನಾನ. ಅಣ್ಣ, ನನ್ನ ನೋಡು, ದೊಡ್ಡ ಬೊಗಣಿ ಇರ್ತೈತಿ,
ಓ ದೊಡ್ಡ ಬಗೋನಿ.
ಅಗಲ್ ಮಾಡಬೇಡ, ಸಾಣದ್ ಹಿಡಿ ಅದನ್ನ. ಮೂರ್ ಕಲ್ಲಿಟ್ಟಿರ್ತಾರ.
ಮೂದ ಕಲ್ಲ.
ಯವ್ವ, ಸಾರ್ಸಾಡಕತ್ ನವ ಇವ. ಕಟಿಗಿ ಕಟಿಗಿ ನಡಬರ್ಕ ತುರುಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಮ್ಯಾಗ ಬೊಗಣಿಟ್ಟು ಕೊತ ಕೊತ ನೀರ್ ಕುದಿಸಿ ಒಳಗ ತಗೊಂಡೋಗಿ ಅರಿಶಿನದ ಚಂದನದ ಜೊತೆಯಲ್ಲಿ ಸಂತು ಸಂತು ಹೂವ ನಾನು ನಿನ್ನ ಹಿರದಳು ಒಬ್ಬನ ಹೊಯ್ಕೊಳಕತ್ತೀನಿ. ಹೂವ ರನ್ನ ಎಲ್ಲಿ ತಗೊಂಬಂದಿರಿ? ಅವನವನು ಬಸ್ ಸ್ಟ್ಯಾಂಡ್ ಮಸಡಿ ಅವನ. ಹರಿ ಬಾಬು ಹರಿ ಬಾಬು
ಅವ ಏನು ಹೇಳಕತ್ತ ಮಾಮ?
ಏ
ಏ
ಸ್ನಾನ ಅಂದ್ರೆ ಜಳಕಲಿ.
ಓ ಜಲ
ಹಾ,
ಅವಂತರೂ ಹುಚ್ಚು ನನ್ನ ಮಗ ಬುದು. ಮತ್ ನೀ ಅಲ್ಲ ಮಾಮ, ಅವನಿಗಂತೂ ಬುದ್ಧಿ ಇಲ್ಲ. ಅಲ್ಲಿ ನಿನಗೂ ಗೊತ್ತಾಗಂಗಿಲ್ಲ. ಮನುಷ್ಯ ದಿವ್ಸ ದಿವ್ಸ ಜಳಕ ಮಾತದನು.
ಯಾಕೆ ನಿಮ್ಮ ಊರಾಗೇನು ಬರಗಾಲ ಬಿದ್ದೈತನ?
ಅಲ್ಲ ಮಾಮ, ಹಂಗ ಮನುಷ್ಯ ದಿವ್ಸ ದಿವ್ಸ ಜಳಕ ಮಾಡಬಾರ್ದು.
ಯಾಕೋ
ಅದು ತಾಬಾನ್ ಹಚ್ಕೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ತೊಗಲ ತವಿತೈತಿ. ಹಾ,
ಸಾಬನ ಹಚ್ಕೊಂಡ್ ತಿಕ್ಕೊಂಡ್ ತಿಕ್ಕೊಂಡೆ
ತೊಗಲ ತವಿತೈತಿ,
ಮತ್ತೆ ಸಾಬನ ಹಚ್ಕೊಂಡ್ ತಿಕ್ಕೊಂಡ್ ತಿಕ್ಕೊಂಡೆ ಮತ್ತೆ ದಿವಸ ತೊಳ್ಕೊಂಡ್ರೆ
ತೊಗಲ್ ತವಿತೈತಿ, ಅದು ಮುಲಾಜಿ ಆಗತ್ತ.
ಯಾವ ಯಾರು?
ಮಾಮ, ನಾ ಯಾವ್ದು ಹುಲಿ ತಿವ. ಏ ಬಾಬಾಜಿ ಮಗನ, ಹುಲಿ ಹುಲಿ ಹುತ್ತೈತಿ ರೇ, ನಾಯಿ ಹುತ್ತಿಲ್ಲ. ಮಾಮ, ಹುಲಿ ತಿವ ಯಾವತ್ತೂ ಜಳಕ ಮಾದಂಗಿಲ್ಲ,
ಹಾ, ಹುಲಿ ಸಿಂಹ.
ಯಾವತ್ತೂ ಜಳಕ ಮಾದಂಗಿಲ್ಲ.
ಹಾ, ಹುಲಿ ಸಿಂಹ ಯಾವತ್ತು ಅಂಡು ತಕ್ಕೊಳಂಗಿಲ್ಲ ಅವು.
ಚಲೋ ಆತು, ಕಲ್ಲು ಹೊತ್ಕೊಳ್ಳೋದು ಮುಂದೋಗೋದು. ಕಲ್ಲು ಹೋರಿ ಬಿದು ಮಾಮ. ತಿಳಿಪಿ ಏನು ಮಾತಾಕತ್ತಾಳ?
ಗ್ಯಾಸ್ ಒಲಿ ರಿಪೇರಿ ಮಾಡೋ.
ನಾವು ಅಲ್ಲೇ ಮೈಯಾಗ ಆರಾಮಿಲ್ಲ. ಅದು ಏನಾಗೈತಿ, ಅಮಾಸೆಗೆ ಹಾಸಿಗೆ ತೊಳೆದು ಬಿಟ್ಟಿನ. ಮುಂದಿನ ಶ್ರಾವಣಕ್ಕೆ ಬಾ, ನಡಿತೈತಿ.
ಅಲ್ಲ, ನಾ ಏನು ಕೇಳಿ ನಿನಗೆ?
ಮತ್ ನೀನ
ಚೇರ್ ಹಾಕಂದೆ.
ಚೇರಕ್ಕಿಂತ ಸೊನ್ನಿ ಮಾಡಿದ್ಯಾ ನೀ? ಯಾರಿಗೂ ಊಟಕ್ಕೆ ಕರಿಬೇಡ ನೀ.
ಯಾಕೆ?
ಮತ್ ನೀನ್ ನಿಂತು ಊಟ ಮಾಡೋ ಹೊತ್ನ್ಯಾಗ ಕೆಟ್ಟ ಅನಾಹುತದಿಪ್ಪ ನೀನು. ಕುಡಿತೀನ? ಬೇಡ, ಇಲ್ಲ ಕುಡಿ ಕುಡಿ.
ಚೇರ್ ಹಾಕು,
ಅವ್ವ ನಗತಾಳ ನಗತಾಳ ಬಿರಿಕಿ.
ಸೀದಾ ಹಾಕು.
ನಿನ್ನ ತಿಂಡಿ ಅನ್ನು ಸೀದಾ ನೀ ಇತ್ತಿಲ್ಲ ಅದು ಮೊದಲ.
ಇಲ್ಲಿ ತಂದು ಹಾಕತ್ ಹೇಳಿದೆ.
ನೀ ಬಾಳ ಆಗೈತ್ ನಿಂದು. ಬಾ ಬಾರೋ ಬಾ. Come on,
ಇದ್ರೆ ನೆಮ್ಮದಿಯಾಗಿರ್ಬೇಕು.
take this. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಸೈಜ್ ಯಾವ್ದಾಗತ್ತ ತಗೋ. ಬೇಡ, ಇಲ್ಲಿ ಬಾ ಬಾ ಇಲ್ಲಿ ಬಾ, ನಡಬರಕ ಬಾ. ಆಲಿ ಬಂತಂದಾದಿ.
ಸೋಣ ಹಾಕದಾರ.
ನಾನಾ ಬರಿಗೆಟ್ಟಿನಂದ್ರ ನನಗಿಂತ ಬರಿಗೆಟ್ಟಿರಲ್ಲ ಮಾರ. ಬಾ ಇಲ್ಲಿ ನಡಬರ್ಕೊಂಡ್ರು ಬಾ.
ಹೇ,
ಮಂಗ್ಯ ಸತ್ತತೆ ಅಂತೇಳಿ ಪಟ್ಟಿ ಎತ್ತೀನಿ. ಸ್ವಲ್ಪ ಅಗಲಾಗ್ರಿ ಅನ್ನಾರ, ಗಾಡಿ ಬರಾಕತೈತಿ ಅಂದ್ರ ಅವ್ರು ಬಂಡಾರ ಕುಂಕುಮ ಹೋಗುತ್ತಾರ. ಅದಕ್ಕೆ ಸೈಲೆಂಟ್ ಕಲ್ತಿ.
ಡಿಗ್ರಿ
ಆ
ಡಿಗ್ರಿ ಕಲ್ತೀನೋ,
ಯಾರಿಗೆ?
ಡಿಗ್ರಿ ಕಲ್ತೀನಿ.
ಓ ಡಿಗ್ರಿ.
ಹಾ,
ನಾ ಎಲ್ಲಿ ನಿಗ್ರಿ ಅಂತ ಮಾಡಿದ್ದೆ. ಈ ಡಿಗ್ರಿ ಅಂದ್ರ ಓ ಎಮ್ಮಿ ಬೋಳಸ್.
M B B S. M B ಬೋಳ್ಸಲ್ಲದು, M B B S.
ಎಮ್ಮಿ ಬೋಳಸ್.
ಮತ್ತು ಅದ್ನಂತೇಲು
ಈ ಎಮ್ಮಿ ಬೋಳ್ಸಕ್ಕೂ ನಿಗ್ರಿ ಕಲಿಬೇಕಾ? ನಮ್ಮೂರಾಗ ಎಮ್ಮನೆ ಚಲೋ, ಅರ್ಧ ತಾಸ್ನ್ಯಾಗ ನಾಲ್ಕು ಎಮ್ಮಿ ಬೋಳಿಸಿ ಬಿಡ್ತಾನವ. ಓ ನಿಂದು ಇಂಗ್ಲೀಷ್ ಮೀಡಿಯಮ್ ಅಲ್ಲ, ನಿಂದು ಸ್ವಲ್ಪ ಸೂಕ್ಷ್ಮ ಇರ್ತೈತಿ. Dear students, good afternoon. Lesson number one, ಎಮ್ಮಿ ಬೋಳಸ್. What is this ಎಮ್ಮಿ ಬೋಳಸ್? ಎಮ್ಮಿ ಬೋಳಸ್ is one super black blades, one by two ಕತ್ತರ್ಸ್ nut ನಡ್ಬರ್ಕ್ ತುರ್ಕಸ್, ಕೈಯಾಗ ಹಿಡ್ದಿಂಗ್ಸ್ ಕಿರ್ಬೋಳ್ ಹೆತ್ತಿಂಗ್ಸ್, ಒನ್ ಹ್ಯಾಂಡ್ ಸ್ಮೂತ್ಲಿ ಹ್ಯಾಂಡ್ ಹ್ಯಾಂಡ್. ಏನಂದ ಹೇಳಿಟ್ಟ ತನಕನ?
ಯಾವ ಗೊತ್ತು?
ಆ ನನಗ ತಿಳಿದಿಲ್ಲ, ನಿನಗೆಲ್ಲಿ ಹೇಳಕ್ ಹೋಗ್ಲಿ. ಬೊಬ್ಬಡಿ ಹಳೆ ಬೊಬ್ಬಡಿ ಮೂಗು ನೋಡ, ಬಸ್ ಸ್ಟ್ಯಾಂಡ್ ಆಗೈತಿ ಇದ್ರದು. ಒನ್ ಹ್ಯಾಂಡ್ ಕನ್ನಡದಾಗ ಕೈ. Okay, I am talking your ಮೆದುಳಿಗೆ ಹೋಗಿ ಮೆದುಳಿಗೆ ಹೋಗಿ ತಿರುಗಿ ಜಿಗ್ಯಾಕತೈತಿ ಈಗ ಅದು. Smoothly touch one hair. Hair ಅಂದ್ರೆ ಏನು ಹೇಳು?
ಕೂದ್ಲ.
ವಾವ್ ಬೇಬಿ, ಇವತ್ತಿನ ಪೇಮೆಂಟ್ ಬರ್ತೋಡ. ಹೌದಾ? ಎಮ್ಮೆ ಬೋಳಸ್.
ಹೇ,
M M B S M B S. Come on, single touch me here is one hand. Come on, let's go.
ಅಲ್ಲಿ ಸ್ವಲ್ಪ ಟೈಮ್ ಹಿಡಿತೈತೆ ಅಲ್ಲಿ.
ಯಾಕ?
ಅಲ್ಲಿ ಬಾಲ್ ಇರ್ತಲ್ಲ, ಕೂದ್ಲ ಭಾಳ ಬಿರುಸಿರ್ತಾವು. ಮ್ಯಾಗಿನ್ ಮುಗಿತೀನಿ. ಬುಡಕ್ ಬುಡಕ್
ಆ
ಬುಡಕ್ ಬುಡಕ್ ಎಲ್ಲೇಳ ನೋಡಿಲ್ಲ, ತೋರಿಸ್ತೀನಿ ತಗೋ ಈಗ. ಕಮಾನ್ your had ತಿರ್ಗಸ್. ಗೋಣಿ ಹಿಂಗ್ ಹೊಳಸ್ಬೇಕು.
ಯಾಕೆ?
ಏ ಬೋಳ್ಸ್ಬೇಕು ಬ್ಯಾಡಿ. ಹಾ, ಯುವರ್ ಸೊಂಟ ತಿರ್ಗಸ್. ಲುಕಿಂಗ್ ಬುಡಕ್ ಬುಡಕ್. Come on, let's go. ಮೊಣಕಾಲ್ ಮೊಣಕಾಲ್ ಮಟ್ಟ ಆಟ ಕೆತ್ತರ್ತಮ್ಮ, ಮೊಣಕಾಲ್ ಕೆಳಗೆ ಹೋಗಂಗಿಲ್ಲ ಯಾರು. ಹಾ, ಅವ ಸ್ವಲ್ಪ ಕೋಡಿನ ಕೆಳಗೆ ಹೋಗ್ಯಾನ, ಕೋಡಿ ಕೆತ್ತಬೇಕಲ್ಲ. This is A ಎಮ್ಮಿ ಬೋಳಸ್.
ನೀ ಮೊದಲು ಅದನ್ನ ಮಾಡ್ತಿದ್ದೇನು?
ನೀನ್ ನೋಡೇನಿ ನೋಡೀನಿ ಅಣ್ಣ, ಅದ ನೆನಪಾಗೈತಿ ನಾನು.
ಹೇ, ಎಂ ಬಿ ಬಿ ಎಸ್ ಅಂದ್ರೆ ಡಾಕ್ಟ್ರ್.
ಯಾರು
ನಾ
ಪ್ರೀತಿಯಿಂದ ಹೇಳು, ಅದ್ಯಾಕೆ ಸಿಟ್ಟಿಗೆ ಹೇಳ್ತಿ?
ಹಂಗಣ.
ಡಾಕ್ಟ್ರ ನಾ ಡಾಕ್ಟರ್ ಅಂದ್ರೆ ಮುಗಿತೈತಿ ಅದಕ್ಕೆ. ಓ, ನೀ ನಿಗ್ರಿ ಅಲ್ಲ,
ಏಯ್ ಡಿಗ್ರಿ
ನೀ ಎಮ್ಮಿ. ಏ ಇರ್ಲಿ ಬಿಡ್ರಿ, ಏನ ಮಾಯ ತಪ್ಪಿ ಬಂದೈತೆ ಆಟ. ಡಾಕ್ಟರ್, ಇದು ಚುಚ್ಚುತ್ತಿರಲ್ಲ, ಏನ್ ಹಾಕಿ ಚುಚ್ಚುತ್ತೀರಿ?
ನೀರ
ನೀರ್ ಹಾಕಿ ಚುಚ್ಚವ. ಅಲ್ಲೋ ಅಣ್ಣ, ಡಾಕ್ಟರ್ ಅಂತೀವಿ, ಅಷ್ಟು ಕಲ್ತೀನಿ ಅಂತೀವಿ, ಆ ಕುರ್ಚಿ ಮ್ಯಾಗ ಕುಂಡ್ರದು ಗೊತ್ತಿಲ್ಲ?
ನೀ ಕೂತ್ ತೋರ್ಸಿ ನೋಡೋಣ.
ಏ ನೋಡೀಗ ಹೆಂಗ್ ಕುಂಡಿರ್ತೀನಿ.
ನನ್ನ ಪಾತ್ರೆಯೇ ಅಪತಿ.
Down up down up down your Mann class three sixty ಆಗಲ್ ಮಾಡ.
ಏನ್ ಇವಂಗ ಇಂಗ್ಲೀಷ್ ಕುಟ್ಯಾನೋ, ನೀವು ಇವ್ ಹುಟ್ಟಿದ ಮೇಲೆ ಇಂಗ್ಲೀಷ್ ಹುಟ್ಟೈತು ಗೊತ್ತಾವ.
ನನ್ನ ಹೊಡೆತಕ್ಕ ಸ್ವಾತಂತ್ರ್ಯ ಕೊಟ್ಟು ಹೋಗ್ಬಿಟ್ಟಾರ ಅವರು.
ಒಳಗಡೆ ಹೋಗು, ತಂಗಿ ಇದ್ದಾಳೆ, ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಮಾಡ್ಸ್ಕೊಂಬ್ರು.
ಹೇ ಬಿಡ್ರಿ, ನನಗೆ ನನಗೆ ಯಾಕೆ ಚಾ ಬೇಡ, ಸಾಕ್ ಅಷ್ಟ. ನೀರ್ ಬಿಸ್ಲೇರ್ ನೀರಾದ್ರೆ ಸಾಕು, ನಡಿತೈತಿ.
ಏ ನಿನಗಲ್ಲೋಲೆ
ಮತ್ತೆ ಯಾರಿಗೆ ಒಲೆ?
ತರಗಲ್ಲ.
ಏ ತರ್ತಿಲ್ಲ ಹೊರಲೆ.
ಗೌಡ್ರಿ, ನಿಮ್ಗೊಬ್ರು ತಂಗಿ ಇದಾರ?
ಅದಾಳ್ರಿ ಬಾಕಿ
ಅವಳ ಹೆಸರು ಶಿಲ್ಪ.
ಶಿಲ್ಪ ಅಂತ.
ನೋಡಕ್ ಭಾಳ ಚಂದ ಅದಾಳನ್ರಿ.
ಒಂದು ರಾಸ ಅದಾಳ್ರಿ. ನಾ ಹೆಂಗದನ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರೆ ಎಷ್ಟು ತಳಕೈ ಹೆಚ್ಚು ವಿಚಾರ ಮಾಡಂಗಿಲ್ಲ. ಚಾ ಕೊಟ್ರೆ ಚಾ ಕುಡ್ತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕ್ರೆ ಮುಚ್ಕೊಂಡು ತಿಂದು ಎದ್ದು ಬರ್ತೀವಿ. ಅದನ್ನ ಬಿಟ್ಟು ಹೇಳೋರಂಗೆ ದಪ್ತರ ತಕೊಂಡ್ಕೊಂಡ್ರಂಗಿಲ್ಲ ವಂಶಾವಳಿ ಎಲ್ಲ ಹೇಳಕ್ಕ.
ಸುಮ್ಮ ಮಾತಿ ಕೈ ನಡ್ರಿ.
ನಾನು ಮಾತಿಗೆ ಹೇಳಿನ ಹೇಳ್ರಿ. ಏಳು ಏಳು ಹೆಂಗೆ ತೆಗದಾಳ ನೋಡು ಬಗನಾಳಗತ್ತ. ಗೌರೀಶ, ಏ ಗೌರೀಶ
ಹತ್ತೊಂಬತ್ ನೂರ ತೊಂಬತ್ನಾಲ್ಕರದು
ಹೇಳಿದ್ಲ, ಭಾಳ ಹೇಳಿದ.
ಸಾಂಗ್ಲಿ ಮಿರಜ.
ಏ
ನಿಮ್ಮದು ದೋನ್ಸೆ, ನಂದು ತೀನ್ಸೆ. ಕೆಳಗಿಟ್ಟು how how ಹಾ ಹಾ. ಆದ್ರ ವಯಸ್ಸರು ಭಾಳ ಆಗಲಾಗಿತ್ತಲ್ಲ ಯಾಕೆ?
ಮೊದಲೆಲ್ಲ ಭಾಳ ಅಡಿಗೆ ಮಾಡ್ತಿದ್ದು ಅದ್ರ ಮೇಲೆ ನಾವು.
ಅದ್ರಾಗ ಬರ್ಲಿಲ್ರಿ.
ಹಂಗೆ
Mummy come this tea and coffee.
ಅಣ್ಣ, ಕಾಫಿ ತೆಗೆದುಕೊಳ್ಳಿ.
ನನಗಲ್ಲಮ್ಮ.
ನೀನು
ಬೇಡ ಬೇಡ, ನನಗೂ ಬೇಡ. ಯಾಕ ಯಾಕ ಈ ಬಡನ್ ಮ್ಯಾಗ ಯಾಕೆ ಇಟ್ಟು ಕಾಳಜಿ? ಬೇಡ, ಚಾ ಬೇಡ. ಚಾ ಕುಡಿದ್ರ ಪಿತ್ತ, ಕಾಫಿ ಕುಡಿದ್ರ ಹಿಟ್ಟ. ನಿಮಗ ನನ್ನ ಮ್ಯಾಗ ಅಟ್ಟ ಪ್ರೀತಿ, ವಿಶ್ವಾಸ, ನಂಬಿಕೆ ಅದು ಇದು ಎಲ್ಲ ಇತ್ತಂದ್ರ ಸಾಕ್, ನಾಲ್ಕು ಎಕರೆ ಮಸಾರ ಭೂಮಿ ಹಚ್ಚ್ರಿ. ಬ್ಯಾಡ ಬ್ಯಾಡ ಮಮ್ಮಿ, ಅದು ಇದು ಮಾಡ್ಕೊಂಬ, ಭಾಳ ಚಂದ ಐತೆ ಅದು.
ಹಾ ಏನ್?
ಒಂದು ಕಪ್ಪಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಂಪ್. ಮಮ್ಮಿ ಅದು boost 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 of secret ಮಕ್ಕಳ ಮರಿಯೋಲಿ energy.
ಓ.
I am a Complan.
ಈ ಕಾಪಿ ಶಿಲ್ಪ ಅವ್ರು ಮಾಡ್ಯಾರಿಲ್ಲ?
ಇಲ್ಲೇ ತಪ್ಪು ತಿಳ್ಕೊಂಡಿನಿ. ಕಸ ಮೊಸರು ಮಾಡು ಮುದುಕಿ ಮಾಡ್ಯಾಳ.
ಆ ಮುದುಕಿ ಮಾಡ್ಯಾಳ, ಇದು ಚಲೋ ಐತಿ.
ಹ್ಮ್
ಇನ್ನು ತಿಲಿಪಿ ಮಾಡಿದಂದ್ರ ಗೌರೀಚ ಇವ್ರಿಬ್ರು ಏನು ತಾಪಿ ತುದ್ಯಾಕತ್ತಿದ್ರ, ಏನು ಬತ್ತ ತಿಪಾಕತ್ತಿದ್ರ?
ಹಾ ಹಾಕ ಅವತ್ತಿರಿ ಹನುಮುನಿ ಸ್ಕೆಚ್ ಹಾಕಕತ್ತ ನೀವು ಇನ್ನೂ ಕಾಪ್ಯಾಗ ಅದ ನೀವು. ಅವರು ಕಾಪಿಯರ ಕುಡಿಲಿ, ಹೆಬ್ಬಟ್ಟರ ಚೀಪ್ಲಿ.
ಹ
ಗೌಡ್ರು ಏನ್ ಹೇಳ್ಯಾರ ನಿನಗ?
ತುಂಬ ತುಂದ್ರ ಅಂತ ಹೇಳ್ಯಾರ.
ಅಟ್ ಮಾಡ್ಬಾ.
ನಾನು ಅಲ್ಲಿಂದ ಇಲ್ಲಿ ತುಂಬ ತುಂದ್ರಕ ಕರ್ತೀರಿ ನೀವು. ಕರೆನ ನಾವಳೆ ಬನ್ನಿವರ ಅಂಡಿ
ಓಯ್, ಯಾರಿಗೋ
ಇವಂಗು
ಅಂದಲ್ಲೇ ಉಳಿದು.
ಹಂಗಂದ್ರೆ ನಿನಗೂ ನೋಡ.
ಏ ಬಾ, ಏ ಸರಿ.
ಏ ಬಾರ.
ಬರವ ಎರಡು ಉದ್ರಿ ಬಂದವ, ಎಟ್ಟು ನಿಗ್ರಾಡಕತ್ತಾವ. ಇವ ನೋಡಿ, ಇವ ಸ್ಪ್ಲೆಂಡರ್ ಇಂಜನ್ ಆಗ್ಯಾನ ಮಗ. ಇವ ಇವ ಅವ ಎಮ್ಮಿ ಬೋಳಸ.
ಏಯ್, ಎಂ ಬಿ ಬಿ ಎಸ್.
ಅವಾಗ ಅವಾಗ ಹಿಂಗೆ ಹೇಳಿ ನನಗ ನೆನಪು ಉಳಿತೈತಿ ನನಗ. ಅವ ಎಂ ಎಮ್ಮಿ ಹಾ ಏ ಸುಮ್ ಬೇಡ ಬೇಡಪ್ಪ.
ಸುಮ್ ಡಾಕ್ಟ್ರ್ ಅಂದ್ಬಿಡಪ್ಪ, ಡಾಕ್ಟ್ರ್ ಅಂದ್ಬಿಡು.
ಆ ಓ ವೈದ್ಯರು ಕರೆಕ್ಟ್ ಐತೆ.
ಹ್ಞೂ,
ವೈದ್ಯರು ಒಂದು ಸೂಜಿ ಚುಚ್ಚಬಾರ್ದ ಚುಚ್ಚಿದ, ನಿಂದ ಹಿಂಗಲ್ಲ ಹಿಂಗ ಹೋಗೈತಿ ನಿಂದು. ಹಿಡಿತಾನದ ನಿಂಗ್ ಬುಗ್ಗಿ ಹಿಡ್ದಿಲ್ಲ. ನಡಿ
ಗೌಡ್ರು ಬರಲಿ ತಡಿಯೋ.
ಜಾ ಬಾ
ಚುಬ್ಬೆ ಚುಬ್.
ಹೋರ್ ಬಾ ಹೋಗೋ.
ಏ ಗೌಡ್ರು ಬರ್ತಾರೆ.
ಏ ಅಪ್ಪಿ ಬಾರೋ, ಈ ಮನಿನ ನಿಂದು ಬಾ, ಕುರ್ಚಿ ಕುಂಡ್ರ ಬಾ, ಕುರ್ಚಿ ಕುಂಡ್ರ ಬಾ.
ಅಲ್ಲ, ಅವ್ರನ್ನೇನು ಕಳ್ಸಕ್ ಕುಂತಿಯಲ್ಲ, ನೀನು ಹೆಗಲ್ ಮೇಲೆ ಕುಂಡ್ರಸ್ಕೊಂಡು ಏನವ್ರನ್ನ?
ಅವ್ರ ಹೇಳ್ಯಾರ್ರಿ ನಂದು ಅರ್ಜೆಂಟ್ ಮೀಟಿಂಗ್ ಐತೆ ಅಂತ.
ಏನಂತ?
ಏಯ್, ನಾಳೆ ಮೀಟಿಂಗ್ ಐತೆ ಹೇಳಿ.
ಹ್ಞೂ ಹ್ಞೂ ಅನ್ನ ಹ್ಞೂ ಅನ್ನ ಹ್ಞೂ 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 ಅನ್ಬೇಕತ್ತ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಅಂದ್ರ ಪುತ್ ಪುತ್ಯ
ನೋಡಿ ಕರ್ಮರಾಜ್ ಅವರೇ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ನೀವು ಫೋನಲ್ಲಿ ಬಂದ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟು ಹಬ್ಬ ಅಂದಿದ್ರೆ ನಾನು ಏನಾದರೂ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ಕಾಣಿಕೆನ ನೋಡೋಣ, ಮುಂದ್ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಗೌರೀಶ,
ಇನ್ನೂ ಹೋಗಿಲ್ಲ ನೀ. ಏ ಇವ ಶೇಂಗಾ ಎಲ್ಲಾರ್ದು ಉಪ್ಪಿಟ್ಟು ತಿನ್ನಾಕ ಬಂದ ನೀವ.
ಏಯ್, ಇವತ್ತು ಮನ್ಯಾಗ ಏನೋ ಫಂಕ್ಷನ್ ಐತತ್ಲ?
ನಾವು ದೊಡ್ಡ ಮಂದಿ ಭಾಳ ಇರ್ತಾವ ನಮ್ಮ.
ಹಂಗಲ್ಲ, ಇವತ್ತು ನಿಮ್ಮ ಶಿಲ್ಪ ಮಾಡೋದು ಹುಟ್ಟು ಹಬ್ಬ ಐತಂತ.
ಹೌದಾ?
ಹಾಂ.
ಹೌದ್ರ?
ಅಲ್ಲಿ ನೀ ಏನ್ ತಿಳ್ಕೊಂಡಿ?
ಅವನ ಅಂದ ಇವತ್ತು ಅವರದು ಇಟ್ಟ ಇಟ್ಟು ಕುಟ್ಟು ಹಬ್ಬ ಐತೆ ಅಂತ.
ಏನಂತ?
ಏ, ಹುಟ್ಟು ಹಬ್ಬ ಅಲ್ಲ ಒಳ್ಳೆಯದ.
Thank you. ನಮ್ಮ ಅಮ್ಮ ಅಂದ್ರೆ ಏನು ತಿಮ್ಮತ್ತಿಲ್ಲ? ಹಾ, ಅವನನ್ನ ಬಸ್ ಸ್ಟ್ಯಾಂಡ್ದಾಗ ಅದೇ ಬಾತ್ಲಿ ಆರ್ಸೋನ್ ಮಾತಿದೆ
ಏ
ನೋಡ ಮಮ್ಮ, ನೀನು ತಿಮ್ಮತ್ತ ಕೊದಂಗಿಲ್ಲ ಇವರು.
ಏ ಇಟ್ಟು ಮಂದಿ ಯಾಕೆ ಕಿಮ್ಮತ್ ಕೊಡೋ ಅಂದ್ರೆ ನೀವು ಒಬ್ಬ ನನಗೆ.
ಅದಕ್ಕ ಮಮ್ಮ ನೀ ಇಲ್ಲಿದಿ ಇಲ್ಲಿ. ಏ ಬಾಯ್ಲಿ, ಅದು ಹುತ್ತು ಹಬ್ಬ ಕನ್ನಡ ಒಳಗೆ ನಿನಗೆ ಅನ್ನ ಬಾಯ್ಲಿ, ಕುತ್ತು ಹಬ್ಬ ಅಲ್ಲಲ್ಲಿ ನಿನ್ನ ಕನ್ನಡ ಒಳಗೆ ಹೇಳಕ್ ಬರ್ಲಿಕ್ಕ ನಾ ಇಂಗ್ಲೀಷ್ನಾಗ ಹೇಳ್ತೀನಿ ಕೇಳ.
ಆಯ್ತು, ತಿಳಿಸಿ ಹೇಳಲ್ಲ ನಾವು.
ನಿಂದು ಕನ್ನಡ ತಿಳಿಯಂಗಿಲ್ಲ, ಈಗ ಇಂಗ್ಲೀಷ್ನ ಹೇಳ್ತಾನ.
ಏ ಇಂಗ್ಲೀಷ್ ಒಳಗೆ ನಾ ಇಂಟೆಲಿಜೆಂಟ್ ಮನುಷ್ಯ ಅಲ್ಲಿ, ಇಂಟೆಲಿಜೆಂಟ್
ಹಾ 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 ಇದು ಒಂದು ಸುದ್ದಿ ಮಾತಾಡಿದ.
ಓ, ಹಿತ್ತಲ್ದನ್ ಜಂತನ, ಓ ಇಂಟೆಲಿಜೆಂಟ್.
ಅಲ್ಲಲ್ಲಿ ಇಂಟೆಲಿಜೆಂಟ್ ರೀ. ಹಾ, ಅದು ಕುತ್ತು ಹಬ್ಬ ಅಲ್ಲಲ್ಲಿ, ಅದಕ್ಕೆ ಹ್ಯಾಪಿ ಬದಿ ತೊದೆ ಅಂತದ.
ಅವ್ ಬೇಸಿ, ಅವ್ ಹೇಸಿ, ನೀ ತೀರಾ ಹೇಸಿ.
ನೀ ಊರಿಗೆ ಹೇಸಿ.